ಎಲ್ಲ ಶಿಕ್ಷಣ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಸರ್ಕಾರವು ಸಂಪೂರ್ಣವಾಗಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಬಗ್ಗೆ ಹಾಗೆ ಎಷ್ಟೆಲ್ಲ ನೇಮಕಾತಿಗಳನ್ನು ಮಾಡ್ಕೋಬೇಕು, ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಒಂದು ವಿವರವನ್ನು ನೀಡಿದ್ದಾರೆ. ಸೊ ಅದರ ಬಗ್ಗೆ ನಾನು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳಾಗಿರ್ಬೋದು, P S T, G P T, H S T R ಹುದ್ದೆಗಳ ನೇಮಕಾತಿಗಳ ಬಗ್ಗೆ ಸಹ ನಿಮಗೆ ಮೊದಲೇ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇದೀಗ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಬೆಳಗಾವಿ ಅಧಿವೇಶನ ನಡೀತಿದ್ದು, ಈ ಅಧಿವೇಶನದಲ್ಲಿ ರಾಜ್ಯದ ವಿಧಾನಸಭಾ ಸದಸ್ಯರಾದಂಥ ಶ್ರೀ ಶರಣಗೌಡ ಕಂದನೂರ್ ಇವರು ಗುರುಮಿಟ್ಕಲ್ ವಿಭಾಗದವರಾಗಿದ್ದು, ಸೊ ಇವರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಸರ್ ಅವರಿಗೆ ಪ್ರೌಢಶಾಲಾ ವಿಭಾಗಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಆ ಮೂರು ಪ್ರಶ್ನೆಗಳೇನು ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಅದರಲ್ಲಿ ಮೊದಲನೇದಾಗಿ ರಾಜ್ಯದಲ್ಲಿರುವ ಪ್ರೌಢಶಾಲೆಗಳ ಸಂಖ್ಯೆ ಎಷ್ಟು ಎಂಬುದನ್ನು ಕೇಳಿದ್ದಾರೆ. ಸೊ ಅದರಲ್ಲಿ ರಾಜ್ಯದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಗಳ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು. ಇನ್ನು ಎರಡನೇ ಪ್ರಶ್ನೆ ಅತಿ ಮುಖ್ಯವಾಗಿ ಈಗ ನೇಮಕಾತಿಗಳ ಬಗ್ಗೆ ಕೇಳಿದ್ದಾರೆ. ಸೊ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದಗಳ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ. ಸೊ ಅದಕ್ಕೆ ಉತ್ತರಿಸಿರುವಂಥ ಶಿಕ್ಷಣ ಸಚಿವರು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಅಂತ ಹೇಳಿದ್ದಾರೆ. ಇನ್ನು ಅತಿ ಪ್ರಮುಖವಾಗಿ ಖಾಲಿ ಇರುವ ಹುದ್ದೆಗಳಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿರುವುದರಿಂದ ಯಾವ ಕಾಲಮಿತಿಯಲ್ಲಿ ಈ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತ ಕೇಳಿದ್ದಾರೆ. ಅಂದರೆ ನೇಮಕಾತಿಗಳನ್ನು ಯಾವಾಗ ಮಾಡ್ಕೊಳ್ತೀರಾ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಶಿಕ್ಷಣ ಸಚಿವರು ಕೊಟ್ಟಿರುವಂಥ ಉತ್ತರ ಹೀಗಿದೆ. ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ವೃಂದದ ಸಹ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿ ಆಗುವವರೆಗೂ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೂ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುತ್ತಿರುವುದರಿಂದ ಶಿಕ್ಷಕರ ಕೊರತೆಯನ್ನು ನೀಗಿಸಲಾಗಿದೆ ಅಂತ ಹೇಳಿದ್ದಾರೆ. ಫಸ್ಟ್ ಪಾಯಿಂಟ್ ಏನು ಹೇಳಿದರೆ, ಶಿಕ್ಷಕರ ಏನು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಂಡಿದ್ದೀವಿ, ಸೊ ಈಗ ನಮಗೆ ಶಿಕ್ಷಕರ ಒಂದು ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಒಂದು ಸರ್ಕಾರದ ಪತ್ರ ಸಂಖ್ಯೆ ಇ ಪಿ ಹದಿನಾಲ್ಕು ಎಲ್ ಬಿ ಪಿ ಎರಡ್ ಸಾವಿರದ ಇಪ್ಪತ್ತೆರಡು ಅಂದರೆ ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನೂರು ಹುದ್ದೆಗಳು ಸೇರಿ ಒಟ್ಟು ಎರಡು ಸಾವಿರದ ಐನೂರು ಶಿಕ್ಷಕರ ಹುದ್ದೆಗಳನ್ನು ಹದಿನೈದು ಸಾವಿರ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರವು ಅನುಮತಿ ನೀಡಿರುತ್ತದೆ ಅಂತ ಹೇಳಿದ್ದಾರೆ. ಅಂದರೆ ಈ ಎರಡು ಸಾವಿರದ ಐನೂರು ಶಿಕ್ಷಕರ ಹುದ್ದೆಗಳ ನೇಮಕಾತಿ ಮಾಡೋದಕ್ಕೆ ಸರ್ಕಾರ ಅನುಮತಿ ನೀಡಿದೆ, ಆದರೆ ಇನ್ನು ಯಾವುದೇ ರೀತಿಯ ನೇಮಕಾತಿಗಳನ್ನ ಮಾಡ್ಕೊಂಡಿಲ್ಲ. ಈ ನೇಮಕಾತಿಗಳು ಯಾವಾಗ ಆಗ್ತವೆ ಅನ್ನೋದನ್ನ ಈಗ ಮುಂದೆ ಹೇಳ್ತಾ ಹೋಗಿದ್ದಾರೆ. ಇದರ ಜೊತೆಗೆ ಆದರೆ ಸದರಿ ಹದಿನೈದು ಸಾವಿರ ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಾವಿರದ ಆರುನೂರ ನಲವತ್ತೆಂಟು ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ ಪ್ರಸ್ತುತ ಸಾಲಿನಲ್ಲಿ ಒಟ್ಟು ಎರಡು ಸಾವಿರದ ಐನೂರು ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆ ಬಗ್ಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ ಸೊ ಆ ಕಡತವನ್ನು ಆರ್ಥಿಕ ಇಲಾಖೆಗೆ ಕಳಿಸಲಾಗಿದ್ದು ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಅಂದರೆ ಇವು ಇನ್ನ ಆರ್ಥಿಕ ಇಲಾಖೆಗೆ ಕಳಿಸಿದಾರಷ್ಟೇ, ಅದನ್ನು ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಬಂದಿಲ್ಲ. ಸೊ ಆ ಒಪ್ಪಿಗೆ ಬಂದ ನಂತರ ಈ ಹುದ್ದೆಗಳ ನೇಮಕಾತಿ ಆಗ್ತಾ ಹೋಗುತ್ತೆ. ಹಾಗಾದರೆ ಇದಕ್ಕೆ ಆರ್ಥಿಕ ಸಮಾಲೋಚನೆ ಕಳಿಸಿದ್ದು ಎಷ್ಟು ದಿನಗಳಲ್ಲಿ ಬರ್ಬೋದು ಅಂತಂತಂದರೆ, ಸೊ ಈ ಏನು ಒಳ ಮೀಸಲಾತಿ ಇದೆಯೋ ಅದು ಮುಗಿಯೋಷ್ಟರೊಳಗಡೆ ಈ ಆರ್ಥಿಕ ಇಲಾಖೆ ಅನುಮೋದನೆ ನೀಡುತ್ತೆ. ಸೊ ನೀ ಆ ಕೆಲವೊಂದು ಹುದ್ದೆಗಳಿಗೆ ಈಗಾಗಲೇ ಅನುಮೋದನೆ ನೀಡಿದೆ ಅಂತಲೂ ಹೇಳಿದ್ದಾರೆ. ಸೊ ಈಗಾಗಲೇ ಪಿ ಎಸ್ ಟಿಗಾಗಿರ್ಬೋದು ಐದು ಸಾವಿರದ ಆರುನೂರು ಶಿಕ್ಷಕರ ಹುದ್ದೆಗಳು ಏನಿದೆಯೋ ಅದಕ್ಕೆ ಆಲ್ರೆಡಿ ಆರ್ಥಿಕ ಅನುಮೋದನೆ ನೀಡಿದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಪ್ರೌಢಶಾಲಾ ಶಿಕ್ಷಕರ ಕೊರತೆ ಸಹ ಅತಿ ಹೆಚ್ಚಾಗಿದ್ದು ಅದಕ್ಕೂ ಸಹ ಅತಿ ಬೇಗ ಒಂದು ಆರ್ಥಿಕ ಇಲಾಖೆ ಅನುಮತಿ ನೀಡುತ್ತೆ. ಇನ್ನು ಮುಂದೆ ಏನು ಹೇಳಿದ್ದಾರೆ ಅಂತಂತಂದರೆ, ಅದೇ ರೀತಿ ಏಳು ಹತ್ತು ಎರಡು ಸಾವಿರದ ಹದಿನಾಲ್ಕರ ಆದೇಶದಲ್ಲಿ ಕಲ್ಯಾಣ ಕರ್ನಾಟಕದ ಪ್ರದೇಶದಲ್ಲಿ ಏಳು ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಒಟ್ಟು ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಲಾಗಿದೆ. ಅಂತಂದರೆ ಈಗ ಏನು ಮುಂದೆ ನೇಮಕಾತಿ ಆಗ್ತಾ ಇದೆ ಐದು ಸಾವಿರ ಆರುನೂರು ಶಿಕ್ಷಕರ ನೇಮಕಾತಿಯಲ್ಲಿ, ಅದರಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿದ್ದಾವೆ ಸೊ ಎಂಬುದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇನ್ನು ಈ ಹುದ್ದೆಗಳನ್ನ ಯಾವಾಗ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆಲ್ರಿಗೂ ಡೌಟ್ ಇರ್ಬೋದು. ಸೊ ಅದಕ್ಕೆ ಸಂಬಂಧಿಸಿದಂತೆ ಸುತ್ತೋಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂಲಕ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಚಿವ ಸಂಪುಟದ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ರಾಜ್ಯದ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯಕವಾಗುವಂತೆ, ಅಂದರೆ ಈಗೇನು ಒಳ ಮೀಸಲಾತಿ ಇದೆಯೋ ಸೊ ಅದರ ನಂತರ ಸಿ ಅಧಿಸೂಚನೆಯನ್ನು ತ ಅದು ಮುಗಿದ ನಂತರ ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಅಂದರೆ ಸೊ ಮುಂದಿನ ಯಾವುದೇ ಆದೇಶದವರೆಗೂ ಯಾವುದೇ ಒಂದು ಹುದ್ದೆಗಳನ್ನು ನೇಮಕಾತಿ ಮಾಡ್ಕೋಬಾರ್ದು ಅನ್ನೋದಿದೆ. ಸೊ ಅದು ಮುಗಿದ ನಂತರ ಉಳಿದ ಹುದ್ದೆಗಳಿಗೆಲ್ಲ ನೇರ ನೇಮಕಾತಿಗಳ ಮೂಲಕ ಹೊಸದಾಗಿ ಅಧಿಸೂಚನೆಯನ್ನು ಹೊರಡಿಸಿ ನೇಮಕಾತಿಯನ್ನು ಮಾಡ್ಕೊಳ್ತಾ ಹೋಗ್ತಾರೆ. ನೇರ ನೇಮಕಾತಿ ಅಂತಂದ್ರೆ ಏನು ಅಂತಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖಾಂತರ ಎಲ್ಲ ಶಿಕ್ಷಕರನ್ನ ನೇಮಕಾತಿಯನ್ನ ಮಾಡ್ಕೊಳ್ಳಾಗ್ತೆ. ಸೊ ಅಂದರೆ ಈಗ ಪ್ರಸ್ತುತ ನಿಮಗೆ ಎಚ್ ಕೆ ವಿಭಾಗದಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳಿಗೆ ಅನುಮತಿಯನ್ನು ನೀಡಿದ್ದಾರೆ. ಇನ್ನು ಉಳಿದಂತೆ ಸಾವಿರದ ಆರುನೂರ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಯಾವುದೇ ರೀತಿಯಾಗಿ ಇನ್ನು ಅನುಮೋದನೆ ಕೊಟ್ಟಿಲ್ಲ. ಆದರೆ ಅತಿ ಶೀಘ್ರವಾಗಿ ಇದಕ್ಕೆ ಅನುಮೋದನೆಯನ್ನು ಕೊಡ್ತಾರೆ. ಏನಕ್ಕೆ ಅಂತಂದರೆ ರಾಜ್ಯದಲ್ಲಿ ಪ್ರೌಢಶಾಲಾ ಶಿಕ್ಷಕರ ಕೊರತೆ ಅತಿ ಹೆಚ್ಚಾಗಿದೆ. ಆದ್ದರಿಂದ ಯಾರೆಲ್ಲ ಇನ್ನೂ ಪ್ರೌಢಶಾಲಾ ಶಿಕ್ಷಕರು ಆಗಬೇಕು ಅಂತ ನೀವೆಲ್ಲ ತಯಾರಿ ನಡೆಸ್ತಿದ್ರೆ ದಯವಿಟ್ಟು ನಿಮ್ಮ ತಯಾರಿಯನ್ನು ಮುಂದುವರಿಸಿ. ಈ ಒಳ ಮೀಸಲಾತಿ ಮುಗಿದ ತಕ್ಷಣವೇ ಈ ಒಂದು ನೋಟಿಫಿಕೇಶನ್ಗಳಾಗುವಂಥ ಸಾಧ್ಯತೆಗಳು ಎಲ್ಲ ಹೆಚ್ಚಾಗಿದ್ದಾವೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.